Drivespark ಹೊಸ ಪಾಡ್ಕಾಸ್ಟ್ಗೆ ಎಲ್ಲಿಗೂ ಸ್ವಾಗತ. ನಾನು ಅಭಿಷೇಕ್, ನನ್ನ ಜೊತೆ ದಾರಗಿರಿ. ನಾನು ಈ ವೀಕಲ್ಲಿ ಸಂಡೇ ಒಂದು ಮೀನು ಒಂದು ಟ್ರಿಪ್ ಹೋಗಿದ್ದೆ.
ಹ್ಞೂ
ನನ್ನ ಫ್ರೆಂಡಿನ ಮದುವೆ ಇತ್ತು, ಟ್ರಿಪ್ ಹೋಗಿದ್ದೆ.
ಹಾಂ
ಆ ಟೈಮಲ್ಲಿ ಆಫೀಸಿಂದ ಸ್ವಲ್ಪ ಕಾಲ್ ಬರ್ತಾ ಇತ್ತು, ಮನೆಯಿಂದ ಸ್ವಲ್ಪ ಕಾಲ್ ಬರ್ತಾ ಇತ್ತು. ಸೊ ಪ್ರತಿ ಸಲ ಏನು ಮಾಡ್ತಿದ್ದೆ ಅಂದರೆ, ಕಾಲ್ ಬಂದಾಗ ಒಂದ್ಸಲ ಅವಾಯ್ಡ್ ಮಾಡ್ತಿದ್ದೆ. ಎರಡನೇ ಸಲ ಕಾಲ್ ಬಂದಾಗ ಏನಿರ್ಬೋದು ಅಂತ ಹೇಳಿ ಗಾಡಿನ ಸೈಡಿಗೆ ಹಾಕಿ ಜೋಬಿಂದ ಫೋನ್ ತೆಗೆದು ಎಲ್ಲ ನೋಡಿ ಮಾತಾಡಿ ಇರ್ತಿದ್ದೆ. ಈ ಥರ ಮೂರ್ನಾಲ್ಕು ಸಲ ಆಯಿತು. ಅವಾಗ ನನಗೆ ಯೋಚನೆ ಬಂತು, ನಾನೊಂದು ಯಾಕೊಂದು INTERCOM ನ ತಗೊಳ್ಬಾರ್ದಿತ್ತು ಅಂತ. ಅವಾಗ ನಂಗೆ ರಿಗ್ರೆಟ್ ರಿಗ್ರೆಟ್ ಆಯಿತು. ಸೊ ಅಂದರೆ ಪ್ಲ್ಯಾನ್ ಬಂತು ತಗೋಬೋದು ಅಂತ.
ಓಕೆ.
ಇವತ್ತು ನಾವು ಮಾತಾಡ್ತಿರೋದು ಬೈಕರ್ಸಿಗೆ ಇಂಟರ್ಕಾಮ್ಸ್ ಎಲ್ಲ ಎಷ್ಟು ಯೂಸ್ ಆಗುತ್ತೆ ಅನ್ನೋದು.
ಸೊ ಇವಾಗ ರೀಸೆಂಟಾಗಿ ನಿಮ್ಮ ಒಂದು ಟ್ರಿಪ್ಪಿಂದ ನಮಗೆ ಇವತ್ತು ಒಂದು ಚರ್ಚೆ ಮಾಡೋಕ್ಕೆ ಒಂದು ಇಶ್ಯೂ.
ಒಂದು I idea ಬಂತು, ಐಡಿಯಾ ಚರ್ಚೆ ಮಾಡೋಕೆ ಒಂದು ಇದು ಬಂತು.
ಸೊ ಇಲ್ಲ, ಆ್ಯಕ್ಚುಲಿ ಅದನ್ನೇ ಬಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವಾಗ ನಿಮ್ಮ ಒಂದು ಡೇ ಟು ಡೇ ಪ್ರಾಕ್ಟಿಕಲಿಟಿ ನೀವು ಫೇಸ್ ಮಾಡಿ ಡಿಫಿಕಲ್ಟೀಸ್ನ ಅದೇ ಥರ ಹಲವಾರು ಜನ ಫೇಸ್ ಮಾಡ್ತಾ ಇರ್ತಾರೆ. ಸೊ ಅದನ್ನ ಓವರ್ಕಮ್ ಮಾಡೋಕ್ಕೆ ಯಾವ ಥರ ಆಪ್ಷನ್ಸ್ ಇದೆ ಅಂತ ಹೇಳೋದು ಒಂದು ಒಳ್ಳೆ ವಿಷಯನೇ. ಸೊ ನಿಮ್ಗೆ ಏನು ಅನಿಸ್ತು ಹೇಳಿ?
ಹಾಂ ಓಕೆ, ನಾನು ಅದೇ ನಾನು ಫೇಸ್ ಮಾಡಿದ ಚಾಲೆಂಜಸ್ ಯಾವ್ದು ಅಂತ ನಾನು ಹೇಳ್ತೀನಿ. ಒಂದು, ಕಾಲ್ ಬಂದಾಗ ಯಾರು ಅಂತ ಗೊತ್ತಾಗಲ್ಲ, ಸೊ ನಾವು ಗಾಡಿ ಸೈಡಿಗೆ ನಿಲ್ಲಿಸಿ ನೋಡಲೇಬೇಕು.
ಗೊತ್ತಾಗಲ್ಲ.
ಇನ್ನೊಂದು, ನಾವು ಫೋನ್ನ ಮುಂದೆ ಇಟ್ಟು ಮೊಬೈಲ್ ಹೋಲ್ಡರ್ಲಿ ಇಟ್ಟು, ನನ್ನ ಹಿಮಾಲಯನು, ಸೊ ನ್ಯಾವಿಗೇಷನ್ ನಾನು ಅದ್ರ ಮೂಲಕ ನೋಡ್ಕೊಂಡು ಹೋಗಬೇಕು.
ನ್ಯಾವಿಗೇಷನಲ್ಲಿ
ಆ ಒಂದು ಟೈಮಲ್ಲಿ ಏನಂದ್ರೆ ಚಾರ್ಜ್ ಬೇಕು.
ಖಂಡಿತ
ಚಾರ್ಜ್ ಮ್ಯಾಪೆಲ್ಲ ಯೂಸ್ ಮಾಡಿದಾಗ ತುಂಬ ಬೇಗ ಚಾರ್ಜ್ ಖಾಲಿ ಆಗುತ್ತೆ.
ಖಂಡಿತ
ಸೊ ಅದಕ್ಕೋಸ್ಕರ ಚಾರ್ಜ್ ಕೂಡ ನಾನು ಫುಲ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಬೇಕು.
ಚೆಕ್ ಮಾಡಬೇಕಾಗಿರುತ್ತೆ.
ಸೊ ಇನ್ ಕೇಸ್ ನನ್ನ ಫೋನ್ ಏನಾದ್ರು ಆಫ್ ಆಯ್ತು ಅಂದ್ರೆ ಮತ್ತೆ ಮುಗೀತು. ಸೊ ಅದೊಂದು. ಇನ್ನೊಂದೇನಂದ್ರೆ,
ನೀವು ಒಂದು ಎರಡು ಮೂರು ಜನ ನೀವು ಅದು ಬೈಕಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರೆ ನಿಮ್ಮ ಒಳಗಡೆ ಇರೋ ಒಂದು ಕಮ್ಯುನಿಕೇಷನು ಸ್ವಲ್ಪ ನಿಲ್ಲಿಸ್ಬೇಕು, ಇನ್ನು ಹಿಂದಿರೋ ಗಾಡಿ ಬರೋ ತನಕ ವೆಯ್ಟ್ ಮಾಡಬೇಕು.
ಹಾ ಹೋಗ್ತಾ ಇರುವಾಗ ಕನ್ವ ಕನ್ವರ್ಸೇಷನ್ ಅದು ಇರಲಿಲ್ಲ. ಹೌದು, ಹ್ಮ್, ಹೌದು, ಹಾ
ಸೊ ಹಲವಾರು ತೊಂದರೆಗಳು. ಸೊ ನಿಮ್ಮ ಒಳಗಡೆ, ನಿಮ್ಮ riders ಒಳಗಡೆನೇ ಒಂದು ಕಮ್ಯುನಿಕೇಷನ್ ಗ್ಯಾಪು ಸ್ವಲ್ಪ ಕಷ್ಟ ಇರ್ತಾಯಿತ್ತು
ಹೌದು. ಇದಕ್ಕೆಲ್ಲ ಯೂಸ್ ಆಗುವಂಥ ಇದು ವಸ್ತು ಅಂದ್ರೆ INTERCOM.
ಖಂಡಿತ. ಇವಾಗ ಸ್ವಲ್ಪ ಸಮೀಪದಲ್ಲೇ ನಿಮಗೆ ಹಲವಾರು ಕಡೆ ಇದನ್ನ ಬಂದ್ಬಿಟ್ಟು ಯುಟಿಲೈಸ್ ಮಾಡೋಕ್ಕೆ, ಯಾಕಂದರೆ ಟೆಕ್ನಾಲಜಿ ಹಲವಾರು ಇದೆ, ಬಟ್ ಅದು ಯಾವ ಸಿಚುವೇಷನಲ್ಲಿ ನಮಗೆ ಕನ್ವೀನಿಯನ್ಸ್ ಫ್ಯಾಕ್ಟರ್ ಕಂಫರ್ಟಬಲ್ ಆಗಿ ಇರೋಕ್ಕೆ ಯಾವ್ಯಾವ ಟೆಕ್ನಾಲಜಿ ಯೂಸ್ ಮಾಡೋಣ ಅನ್ನುವಾಗ, ಸೊ riders ಮಧ್ಯೆ ಇವಾಗ ಇದು ಸ್ವಲ್ಪ ಫೇಮಸ್ ಆಗ್ತಾನೆ ಇದೆ.
ನಿಮಗೆ ಇಂಟರ್ಕಾಮ್ಸ್
ಹೆಲ್ಮೆಟಲ್ಲೇ ಒಂದು INTERCOM. ಸೊ ಹಲವಾರು ಮ್ಯಾನುಫ್ಯಾಕ್ಚರರ್ಗಳು ಅದನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಇಂಟಿಗ್ರೇಟೆಡ್ ಆಗಿ ಮಾಡ್ತಾ ಇದ್ದಾರೆ.
ಇಂಟಿಗ್ರೇಟೆಡ್ ಆಗಿ ಇದು ಮಾಡ್ತಿದಾರಲ್ಲ,
ಅದರಲ್ಲೂ ಇನ್ನೂ ಸ್ವಲ್ಪ ಐಡಿಯಾನ ಬೇಸಾಗಿ ಇಕ್ಕಿ ಅದರಲ್ಲಿ ಟೆಕ್ನಾಲಜಿನ ಇನ್ನೂ ಇನ್ಫ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಕಂಫರ್ಟು, ನಮ್ಮ ಒಂದು ಟ್ರಾವೆಲು ತುಂಬ ಪ್ಲೆಸೆಂಟ್ ಆಗಿರಬೇಕು ಅನ್ನೋ ಥರ. ಸೊ ರೀಸೆಂಟಾಗಿ ನೋಡಿದ್ರೆ ಬ್ಲೂ ಆರ್ಮರ್ ಅವರು ಒಂದು ಹೆಲ್ಮೆಟ್ ಲಾಂಚ್ ಮಾಡಿದ್ರು, ನಾವು ಅದನ್ನ ಕವರೇಜ್ ಮಾಡಿದ್ವಿ. ಸೊ ಈ ಥರ ಹಲವಾರು ಬ್ರ್ಯಾಂಡ್ಗಳಲ್ಲಿ ಆ INTERCOM ಫೆಸಿಲಿಟೀಸ್ ಇದೆ. ಸೊ ಇದರಲ್ಲಿ ಮೇಯ್ನಾಗಿ ನೀವು ಹೇಳೋ ಥರ ಒಂದು ಕಾಲ್ಸ್ ಕಾಲ್ಸ್ ಅಟೆಂಡ್ ಮಾಡೋದಾಗಲಿ, ಇಲ್ಲ ನೀವು ಕಾಲ್ ಮಾಡಬೇಕಂದ್ರಾಗಲಿ, ಇದು ಒಂದು ನಿಮಗೆ ಆಲ್ರೆಡಿ ಅದು ಹೆಲ್ಮೆಟಲ್ಲೇ ಇರೋದಕ್ಕೆ. ಯಾಕಂದರೆ ಮುಂಚೆಲ್ಲ ನೋಡಿದ್ರೆ ನಾವು ಆಫೀಸ್ಗೆಲ್ಲ ಬರುವಾಗ ನಾನು ಆ ವೈರ್ಡ್ ಹೆಡ್ಫೋನ್ಸ್ ಹಾಕ್ಕೊಂಡು ಅದ್ರ ಮೇಲೆ ಹೆಲ್ಮೆಟ್ ಹಾಕ್ಕೊಂಡು ಹಾಡು ಕೇಳಂಗಿದ್ರೆ ಹಾಡು ಕೇಳೋದು.
ಹಾ ಅದು ತುಂಬಾ ಹಿಂಸೆ ಆಗೋದಲ್ಲ ಅದು.
ಹಾಂ ಸ ಯಾಕಂದರೆ ಇವಾಗ ಬರೋದೆಲ್ಲ full tight packed safer helmets.
ಹೌದು ಹೌದು ಹೌದು
So normal helmet ಇನ್ನೊಂದು ನಮ್ಮ ಸೈಜಿಗೆ ನಾವು ಕರೆಕ್ಟಾಗಿ ತೆಗ್ದಿರ್ತೀವಿ, ಯಾಕಂದರೆ ನಾವು ಹೆಲ್ಮೆಟ್ ವಿಡಿಯೋ ಆಲ್ರೆಡಿ ಮಾಡಿದ್ವಿ ಹೆಂಗೆ ಸೈಜ್ ಸೆಲೆಕ್ಟ್ ಮಾಡೋದು ಅಂತ.
ಹೌದು ಹೌದು ಹೌದು
ಸೊ ಆ ಥರ ಪರ್ಟಿಕ್ಯುಲರ್ ಸೈಜ್ ಸೆಲೆಕ್ಟ್ ಮಾಡುವಾಗ ನಾವು ಅಡಿಷ್ನಲ್ ಆಗಿ ಇಯರ್ಫೋನ್ ಹಾಕೊಂಡು ಅದು ಒಂಥರ ಒಂದು ಡಿಸ್ಕಂಫರ್ಟ್ ಕೊಡುತ್ತೆ. ನೀವು ಗಾಡಿ ಓಡಿಸುವಾಗ ಏನೇ ಹಾಡು ಕೇಳ್ಕೊಂಡು ಹೋದ್ರು ಇಲ್ಲ ಬರೋ ಕಾಲ್ಸ್ ಅಟೆಂಡ್ ಮಾಡೋಂಗಿದ್ರು ಒಂದು ಡಿಸ್ಕಂಫರ್ಟ್ ಇರುತ್ತೆ, ಪೈನ್ ಇರುತ್ತೆ.
ನೋವಾಗುತ್ತೆ ತುಂಬಾ ತುಂಬಾ ಜಾಸ್ತಿ ಒತ್ತಿಟ್ರೆ. ಹೌದು
ಸೊ ಇದೇ ಅಭ್ಯಾಸನ ನೀವು ಲಾಂಗ್ ಟರ್ಮಲ್ಲಿ ಮಾಡ್ತಾ ಇರುವಾಗ ನಿಮಗೆ ಹಲವಾರು ಅನಾಹುತಗಳು ಆಗೋಕ್ಕೂ, ಮೀನ್ಸ್ ಮೆಡಿಕಲ್ ವೈಸು ನಿಮಗೆ ಪ್ರಾಬ್ಲಮ್ಸ್ ಇರುತ್ತೆ.
ಹೌದು
ಸೊ ಈ ಥರ ಟೈಮಲ್ಲಿ ಈ ಥರ ಒಂದು INTERCOM ಫೆಸಿಲಿಟಿ ಟೆಕ್ನಾಲಜಿ ಇವಾಗ ಫೇಮಸ್ ಆಗ್ತಾ ಇರೋದು ತುಂಬಾ ಒಂದು ಒಳ್ಳೆ ವಿಷಯ. ಅದೇ ಥರ ನೀವು riders ಜೊತೆ ಫಾಲೋ ಮಾಡ್ತಾ ಇರುವಾಗ, ಮುಂಚೆಲ್ಲ ನೋಡಿದ್ರೆ ರೈಡರ್ಸ್ಗಳು ಹ್ಯಾಂಡ್ ಸಿಗ್ನಲ್ಸ್ ಯೂಸ್ ಮಾಡ್ತಾಯಿದ್ರು.
ಫನ್. ಹೌದು ಹೌದು.
ಸೊ ಅವಾಗ ಅವು ಅವಾಗಿರೋ ಟ್ರಾಫಿಕ್ ಕಂಡೀಷನ್ಸ್ ಬೇರೆ, ಇವಾಗಿರೋ ಟ್ರಾಫಿಕ್ ಕಂಡೀಷನ್ಸ್ ನಾವು ಒಂದು ರೋಡಿಂದ ಇನ್ನೊಂದು ರೋಡ್ ಹೋಗೋಷ್ಟಲ್ಲೇ ಯಾರ್ಯಾರು ಎಲ್ಲಿ ಇರ್ತೀವಿ ಅಂತಲೇ ಗೊತ್ತಾಗಲ್ಲ.
ಅವಾಗ ಹೌದು ಹೌದು.
ನಾವು ಏನೇ ಲೇನ್ ಡಿಸಿಪ್ಲಿನ್ ಫಾಲೋ ಮಾಡಿದ್ರು ಆಬ್ವಿಯಸ್ಲಿ ಯಾರೊಬ್ರು ಓವರ್ಟೇಕ್ ಮಾಡ್ಕೊಂಬರ್ತಾರೆ.
ಹೌದು ಹೌದು. ಆಗಲ್ಲ.
ನಮ್ಮ ಮುಂದೆ ಇರೋ ನಮ್ಮ ಇನ್ನೊಂದು ಕೋ ರೈಡರ್ ನೋಡೋದೇ ತುಂಬ ಕಷ್ಟ ಆಗಿರ್ತಾಯಿತ್ತು. ಸೊ ಅವಾಗ ಹ್ಯಾಂಡ್ ಸಿಗ್ನಲ್ಸ್ ಯೂಸ್ ಮಾಡ್ತಾಯಿದ್ರು, ಬಟ್ ಅದು ತುಂಬಾ ರೇರು. ಇವಾಗ ನಮ್ಗೆ ಹ್ಯಾಂಡ್ ಸಿಗ್ನಲ್ಸು ರೆಕಗ್ನೈಸ್ ಮಾಡೋಕ್ಕೆ ಬಂದರೂ ನಾವು ನೋಡೋ ಡಿಸ್ಟೆನ್ಸಲ್ಲಿ ಇರಲ್ಲ.
ಹೌದು.
ಸೊ ಅದಕ್ಕೆ INTERCOM ತುಂಬಾ ಕನ್ವೀನಿಯಂಟ್ ಫ್ಯಾಕ್ಟ್ರು. ಫಾರ್ ಎಕ್ಸಾಂಪಲ್, ನೀವೆಲ್ಲ ಸ್ಟಾಪ್ ಮಾಡಬೇಕಂದ್ರೆ ನೀವು ಜಸ್ಟ್ ನಾನು ಟೂ ಕಿಲೋಮೀಟರ್ ಹಾಗಡೆಯಲ್ಲಿ ನಾನು ಲೆಫ್ಟ್ ಸೈಡಲ್ಲಿ ಸ್ಟಾಪ್ ಮಾಡಿರ್ತೀನಿ ಅಂತ ನೀವು ಇಂಡಿಕೇಶನ್ ಕೊಡ್ಬೋದು. ಇಲ್ಲ ಎಮರ್ಜೆನ್ಸಿ ಫ್ಯಾಕ್ಟ್ರು, ಮುಂದೆ ಏನಾದರೂ ಒಂದು ಆಕ್ಸಿಡೆಂಟು ಏನೋ ಅನಾಹುತ ಆಗಿದೆ, ಸೊ ನಾವು ಬಂದ್ಬಿಟ್ಟು ಬೇರೆ ರೂಟ್ ತೊಗೋಬೇಕಂದ್ರೆ ನೀವು ನಿಲ್ಲಿಸಿ ಕಾಲ್ ಮಾಡಿ ಅವ್ರು ಪಿಕ್ ಮಾಡಿ, ಸೊ ಈ ಥರ ಒಂದು ಡಿಸ್ಕಂಫರ್ಟ್ ಇರೋಲ್ಲ ನಿಮ್ಮ ಟ್ರಾವೆಲಲ್ಲಿ. ನೀವು ಇಂಡಿಪೆಂಡ್ ಮಾಡ್ಬಿಟ್ಟು ನೀವು ಯೂ ಟರ್ನ್ ಮಾಡ್ತಾಯಿದ್ದೀರಾ, ಸೊ ಲೆಫ್ಟ್ ತೊಗೊಳ್ಳಿ, ಡೈವರ್ಷನು ಬೇರೆ ರೂಟಲ್ಲಿ ಅಂತ. ಇವಾಗ ಫಾರ್ ಎಕ್ಸಾಂಪಲ್ ಯಾರಾದರೂ ಒಬ್ಬರು ಲೀಡ್ ಮಾಡ್ತಾಯಿದ್ರೆ, ಇವಾಗ ಹಲವಾರು ರ್ಯಾಲಿನ ಬಂದ್ಬಿಟ್ಟು ಒಬ್ರು ಲೀಡ್ ಮಾಡ್ತಾರೆ. ಸೊ ಅವ್ರು ಬಂದ್ಬಿಟ್ಟು ಅವರ ಒಂದು ಫಾಲೋವರ್ಸಿಗೆ ಬಂದ್ಬಿಟ್ಟು ಇನ್ಸ್ಟ್ರಕ್ಷನ್ ಕೊಡೋಕ್ಕೂ ತುಂಬ ಅನುಕೂಲ ಆಗುತ್ತೆ.
ಮಾರ್ಷಲ್ಸ್. ಹೌದು.
ಅದೇ ಥರ ನೀವು ಲಾಂಗ್ ರನ್ನಲ್ಲಿ ಹೋಗ್ತಾ ಇರುವಾಗ ನೀವು ಏನಾದರೂ ಹಾಡು ಕೇಳಬೇಕಂದ್ರೆ ಆರಾಮಾಗಿ, ಇವಾಗ ನಾನು ಒಂದು ಹಾಡು ಕೇಳ್ತಾ ಇದ್ದೀನಿ, ಅದನ್ನ ಓ ಈ ಹಾಡು ಈ ಥರ ಒಂದು ವೆದರಲ್ಲಿ ಈ ಥರ ಒಂದು ಟ್ರಾವೆಲಲ್ಲಿ ಚೆನ್ನಾಗಿದೆಲ್ಲ, ನೀವು ಹಾಡು ಕ ಎಂಜಾಯ್ ಮಾಡಬೇಕಂದ್ರೆ ಇದರಲ್ಲಿ ನೀವು ಮ್ಯೂಸಿಕ್ನ ಶೇರ್ ಮಾಡ್ಬೋದು.
ಮತ್ತೆ ಹೌದು, ಅಂದ್ರೆ ಓ ಈಗ ಇದು ನನ್ನ ಹಾಡು, ನೆಕ್ಸ್ಟ್ ನಿಂದು, ಆ ರೀತಿ ನಾಲ್ಕೈದು ಜನ ಇದ್ರೆ ಅದನ್ನ ಕನೆಕ್ಟ್ ಮಾಡ್ಕೊಂಡು ಒಬ್ಬೊಬ್ರದ್ದು ಒಂದೊಂದು ಫೇವ್ರೇಟ್ ಹಾಡನ್ನ ಸೆಲೆಕ್ಟ್ ಮಾಡ್ಬೋದು.
ಹಾಂ, ನಿಮ್ಮ ಫೇವ್ರೇಟ್ ಹಾಡು ಫೇವ್ರೇಟ್ ಹಾಡನ್ನ ಶೇರ್ ಮಾಡ್ಕೋಬೋದು.
ಇನ್ನೊಂದೇನಂದ್ರೆ ಮುಂದ್ಗಡೆ ಪೊಲೀಸ್ ಇದ್ರೆ ತುಂಬಾ ಓವರ್ ಸ್ಪೀಡ್ ಆಗಿ ಹಿಂದ್ಗಡೆ ಬರೋ, ಈಗ ಎಲ್ಲರೂ ಒಂದೇ ತರ ಏನು ರೈಡ್ ಮಾಡಲ್ಲ.
ಹ್ಞೂ, ಖಂಡಿತ.
ಸೊ ಒಬ್ರು ಮುಂದೆ ಹೋದಾಗ ತುಂಬಾ ಓವರ್ ಸ್ಪೀಡ್ ಬರ್ತೀರ ಅಂತ ಗೊತ್ತಾದ್ರೆ ಮುಂದ್ಗಡೆ ಪೊಲೀಸ್ ಇದ್ರೆ ಓಕೆ ಕಾಪ್ಸ್ ಇದ್ದಾರೆ, ನಿಧಾನ ಬನ್ನಿ ನಿಧಾನ ಬನ್ನಿ.
ಕಾಪ್ಸ್ಗೆ ಒಂದು ಹೆಡ್ಸ್ ಅಪ್ ಕೊಡ್ಬೋದು.
ಹೌದು, ಆ ರೀತಿ ಮುನ್ನೆಚ್ಚರಿಕೆಗಳನ್ನೆಲ್ಲ ಕೊಟ್ಟು ಈ ರೀತಿಲಿ ಯೂಸ್ ಮಾಡ್ಕೊಬೋದು, ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಬೋದು.
ಖಂಡಿತ. ಮೀನ್ಸ್ ಅದು ನಾವು ಹೆಂಗೆ ಇವಾಗ ಇರೋ ಟೆಕ್ನಾಲಜಿನ ನೀವು ಯಾವ ಥರ ಯೂಸ್ ಮಾಡ್ತೀರಾ ನಿಮ್ಗೆ ಬಿಟ್ಟಿದ್ದು. ಸೊ ನೀವು ಈ ಥರ ವಿಷಯಗಳಿಗೂ ಯೂಸ್ ಮಾಡ್ಕೋಬೋದು, ಇಲ್ಲ ಒಂದು ಸೇಫ್ ಅಂಡ್ ಒಂದು ಪ್ಲೆಸೆಂಟ್ ಟ್ರಾವೆಲ್ ಮಾಡಬೇಕಂದ್ರೆ ನೀವು ಅದಕ್ಕೂ ಯೂಸ್ ಮಾಡ್ಕೋಬೋದು. ಇವಾಗ ಹಲವಾರು ಜನ ಇವಾಗ ವ್ಲಾಗಿಂಗ್ ಮಾಡ್ತಾರೆ.
ಹೌದು
ಸೊ ಅವರಿಗೆ ಈ ಥರ ಒಂದು ಟ್ರಾವೆಲ್ ಮಾಡುವಾಗ ಒಂದು ಶೂಟ್ ಮಾಡಬೇಕಂದ್ರೆ ಒಂದು ಕಷ್ಟ ಇರುತ್ತೆ. ಯಾಕಂದರೆ ನೀವು ಯೂಸ್ ಮಾಡಿರ್ತೀರ ಅನ್ಸುತ್ತೆ ಗೋಪ್ರೋ.
ಹೌದು ಹೌದು.
ಸೊ ಗೋಪ್ರೋ ಸಪ್ರೇಟಾಗಿ ಮೌಂಟ್ ಮಾಡಿ ಅದನ್ನ ನೀವು ಮೈಕು ಅದು ಒಂದು ಮೈಕ್ ಕನೆಕ್ಟ್ ಮಾಡಿ ಅದು ನೀವು ಶರ್ಟ್ ಬಟನಲ್ಲಿ ಆ್ಯಕ್ಟ್ ಮಾಡಿ ಅದು ಸಪ್ರೇಟಾಗಿ ರೆಕಾರ್ಡ್ ಮಾಡಬೇಕಾಗಿರುತ್ತೆ.
ಹಾ, ಮೈಕ್ ತಗೊಂಡು
ಬಟ್ ಇವಾಗ ಬರ್ತಾ ಇರೋ ಟೆಕ್ನಾಲಜಿಲೆಲ್ಲ ನೋಡಿದ್ರೆ ನೀವು ಡೈರೆಕ್ಟಾಗಿ ಗೋಪ್ರೋ ಇಲ್ಲ ಇನ್ಸ್ಟಾ ತ್ರೀ ಸಿಕ್ಸ್ಟಿನ ಬಂದ್ಬಿಟ್ಟು ಡೈರೆಕ್ಟಾಗಿ ನೀವು ಈ INTERCOM ಕನೆಕ್ಟ್ ಮಾಡಿದ್ರೆ ಅದರಲ್ಲಿರೋ ಮೈಕ್ ಯೂಸ್ ಮಾಡಿನೇ ನೀವು ನಿಮ್ಮ ಒಂದು ಟ್ರಾವೆಲ್ ಲಾಗ್ ಮಾಡ್ಬೋದು.
INTERCOM ಸೆಟಪ್ ಮಾಡ್ಕೊಂಡು
ಸೊ ಒಂದು ಲಾಗಿಂಗು ಅದು ಯೂಸ್ಫುಲ್ ಆಗಿರುತ್ತೆ.
ಈಸಿ ಈಸಿ ಆಗುತ್ತೆ, ತುಂಬಾ ಈಸಿ ಆಗುತ್ತೆ ಅಂತ.
ಯಾಕಂದರೆ ಹಲವಾರು ಜನಕ್ಕೆ ಒಂದು ತೊಂದರೆ ಇರುತ್ತೆ ಲಾಗಿಂಗಲ್ಲಿ, ಯಾಕಂದರೆ ಹೆವಿ ವಿಂಡ್ ನಾಯ್ಸ್ ಎಲ್ಲ ಇರುತ್ತೆ.
ಹೌದು
ಸೊ ನೀವು ಅಷ್ಟು ಕಷ್ಟಪಟ್ಟು ಒಂದು ಟ್ರಾವೆಲ್ ಮಾಡಿ ಅದನ್ನ ನೀವು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿ, ನೀವು ಎಂಡ್ ಆಫ್ the day ಮನೆಗೆ ಬಂದು ಓಪನ್ ಮಾಡಿ ನೀವು ಅದನ್ನ ವಾಯ್ಸ್ ಕೇಳಿಸುವಾಗ ಅಲ್ಲಲ್ಲಿ ಪ್ಯಾಚ್ ಆಗಿರುತ್ತೆ, ಅಲ್ಲಲ್ಲಿ ಡಿಸ್ಟರ್ಬ್ ಆಗಿರುತ್ತೆ ಅಂದರೆ ಅದು ಒಂದು ದೊಡ್ಡ ಡಿಸಪಾಯಿಂಟ್ಮೆಂಟ್ ಆಗಿರುತ್ತೆ. ಅದು ವ್ಲಾಗಿಂಗ್ ಆಗಿರಲಿ ಇಲ್ಲ ನಿಮ್ಮ ಒಂದು ಪರ್ಸ್ನಲ್ ಮೆಮೊರಿನ ನೀವು ಕ್ಯಾಪ್ಚರ್ ಮಾಡೋಂಗಿದ್ರು ತೊಂದರೆಗಳು ಜಾಸ್ತಿ ಇರುತ್ತೆ. ಸೊ ಈ ಥರ ಟೆಕ್ನಾಲಜಿ ಯೂಸ್ ಮಾಡಿದಾಗ ನಮಗೆ ಆ ವಿಂಡ್ ಬ್ಲಾಸ್ಟ್ ಆಗಲಿ, ವಿಂಡ್ ನಾಯ್ಸ್ ಆಗಲಿ, ನಾಯ್ಸ್ ಕ್ಯಾನ್ಸಲೇಷನ್ಸ್ ಇರುತ್ತೆ. ಸೊ ಕ್ಲಾರಿಟಿನೂ ಇರುತ್ತೆ. ಸೊ ನೀವು ಅವಾಗ ಯಾವ ಫೀಲ್ ಯಾವ ಫೀಲಲ್ಲಿ ಆ ವೆದರ್ನ ಇಲ್ಲ ಆ ರೈಡ್ನ ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಮ ಒಂದು ವಾಯ್ಸಲ್ಲಿ ಆ ಧ್ವನಿಯಲ್ಲೇ ನಿಮಗೆ ಕ್ಲಾರಿಟಿ ಇದ್ದರೆ ಅದಕ್ಕೆ ಆ ವಿಡಿಯೋಗೆ ಆ ಮೆಮೊರಿಗೆ ಇನ್ನೊಂದು ಆ್ಯಡ್ ಆನ್ ಅಂತಲೇ ಹೇಳ್ಬೋದು.
ಅದೇ ಈಗ ಇಂಟರ್ಕಾಮ್ಸ್ ಬಗ್ಗೆ ನೋಡಿದ್ರೆ ಒಂದು ಎರಡೂವರೆ ಸಾವಿರದಿಂದ ಡೀಸೆಂಟ್ ಆಗಿರೋದು ಅಲ್ಲಿಂದ ಒಂದು ಟೂ ತೌಸಂಡ್ ಫೈವ್ ಇಂದ ಎಷ್ಟು ತನಕ ಬೇಕಾದ ತನಕನೂ ಇದೆ ನಿಮಗೆ.
ಹಲವಾರು ಮ್ಯಾನುಫ್ಯಾಕ್ಚರ್ಗಳಿದೆ, ಬಟ್ ಡೀಸೆಂಟಾಗಿ ತೊಗೊಂಡ್ರೆ ಒಂದು ಒಳ್ಳೆ ಕ್ಲಾರಿಟಿಯಲ್ಲಿ ನಿಮಗೆ ನೀವು ಹೇಳಿದ ಥರ two thousand two thousand five ಹಂಡ್ರೆಡಿಂದ start ಆಗಿ ಯಾವ್ಯಾವ ಫೀಚರ್ಸ್ ಅದರಲ್ಲಿದೆ.
ಹಾ,
ಸೊ ಇದು ಸೇಮ್ ನಿಮ್ಗೆ ಹಲವಾರು ಫೀಚರ್ಸ್ಗಳಿದೆ, ಹಲವಾರು ಸ್ಟ್ಯಾಂಡರ್ಡ್ಸ್ಗಳಿದೆ. ಸೊ ಅದು ನಿಮ್ಮ ಮೇಲೆ ಡಿಪೆಂಡ್, ನಿಮಗೆ ಏನು ಪರ್ಪಸ್ಗೆ ಅದು ತೊಗೊಳ್ತಾ ಇದ್ದೀರಾ.
ವಾಟರ್ ವಾಟರ್ ಪ್ರೂಫ್ ಮೇಯ್ನ್ ಆಗಿ ವಾಟರ್ ಪ್ರೂಫ್ ಇರೋದನ್ನ ನಾವು ನೋಡ್ಕೊಬೇಕು, ಯಾಕಂದ್ರೆ ಹೆಲ್ಮೆಟ್ನ ಹೊರಗಡೆ ಮೌಂಟ್ ಮಾಡೋದ್ರಿಂದ ಮಳೆ ಎಲ್ಲ ಬಂದ್ರೂ.
ಖಂಡಿತ ವಾಟರ್ ಪ್ರೂಫಿಂಗ್ ನೋಡ್ಕೋಬೇಕು, ಪ್ಲಸ್ ಅದೇ ಥರ ಡಸ್ಟು ಡಸ್ಟು ಪ್ಲಸ್ ಅದರ ರೇಂಜು.
ಹೌದು, ಡಿಸ್ಟೆನ್ಸ್ ಡಿಸ್ಟೆನ್ಸ್ ಇಂದು ನೋಡ್ಕೊಬೇಕು. ಹೌದು
ಸೊ ಮೇಯ್ನಾಗಿ ಇಂಟರ್ಕಾಮಿಗೆ ಇದಿಷ್ಟಿದ್ರೆ ಸಾಕು. ಅದು ಬಿಟ್ಟು ನಿಮ್ಗೆ ಏನೇನು ಫೀಚರ್ಸ್ ಬೇಕೋ ಅದಕ್ಕೆ ತಕ್ಕಂಗೆ ನಿಮಗೆ ತೌಸಂಡ್ಸ್ ಆ್ಯಂಡ್ ತೌಸಂಡ್ಸ್ ಆಫ್ ರುಪೀಸಲ್ಲೂ ಇದೆ.
ಹೌದು.
ಡಿಪೆಂಡ್ ಹರ್ಮನ್ ಕಾರ್ಡನ್ದು ನಿಮಗಿದೆ. ಸೊ ಅದೊಂದು ಒಳ್ಳೆ ಮ್ಯೂಸಿಕ್ ಲವರ್ಸಿಗೆ ಬಂದ್ಬಿಟ್ಟು ಒಂದು ಒಳ್ಳೆ ಮ್ಯೂಸಿಕ್ ಹರ್ಮನ್ ಕಾರ್ಡನ್ ಸ್ಪೀಕರ್ಸ್ ನಾವು ಹಲವಾರು ಕಾರ್ಗಳಲ್ಲಿ ನೋಡಿದ್ದೀವಿ.
ಹಾ, ಹರ್ಮನ್ ಕಾರ್ಡನ್ ಮ್ಯೂಸಿಕ್ ಬರೋದು ಕರ್ವಲ್ಲಿ ಇತ್ತು ರೀಸೆಂಟ್ ಆಗಿ, ಕರ್ವಲ್ಲಿ ಇತ್ತು.
ಆ ಕವ್ವಲ್ಲಿ ರಾಕ್ಸಲ್ಲಿ ಇರೋದು Harman Kardon speakers, awesome speaker setup ಅವ್ರದ್ದು ಒಳ್ಳೆ ಒಂದು ಸೌಂಡ್ ಸಿಸ್ಟಮು. ಸೊ ಮ್ಯೂಸಿಕ್ ಲವರ್ಸ್ಗೆ ನಾ ಮೀನ್ಸ್ ನೀವು ಅದನ್ನ ಸ್ಪೆಂಡ್ ಮಾಡೋಕ್ಕೆ ನೀವು ರೆಡಿ ಇದ್ದರೆ ನಿಮಗೆ ಅದೇ ಕ್ವಾಲಿಟಿ ಕೂಡ ಎಷ್ಟು ಟೆಕ್ನಾಲಜಿ ಮ್ಯಾನುಫ್ಯಾಕ್ಚರರ್ಸು ಹಲವಾರು ಜನ ಇದ್ದಾರೆ. ಸೊ ನಿಮ್ಮ ನೀಡಿಗೆ ಎಷ್ಟು ಸ್ಪೆಂಡ್ ಮಾಡಬೇಕು. ಸೊ ನಿಮಗೆ ಸಿಕ್ಕಾಪಟ್ಟೆ ಫೀಚರ್ಸು, ಅದೇ ಥರ ಸಿಕ್ಕಾಪಟ್ಟೆ ಮ್ಯಾನುಫ್ಯಾಕ್ಚರರ್ಸ್ಗಳಿರ್ತಾರೆ. ಸ್ವಲ್ಪ ಜನ ಮ್ಯಾನುಫ್ಯಾಕ್ಚರ್ ಲಾಯಲ್ ಆಗಿರ್ತಾರೆ.
ಹೌದು ಹೌದು.
ಸೊ ಸೇಮ್ ಬ್ರ್ಯಾಂಡು, ಒಂದೇ ಬ್ರ್ಯಾಂಡ್, ಬ್ಲೂ ಆರ್ಮರ್ ಆಗಲಿ, ಇಲ್ಲ ಸೇನಾ ಆಗಲಿ, ಇಲ್ಲ ನಾನು ಹೇಳಿದ ಥರ ಹರ್ಮನ್ ಕಾರ್ಡನ್ ಆಗಲಿ, ಈ ಥರ ಹಲವಾರು ಲಾಯಲ್ಟೀಸ್ ಇರುತ್ತೆ.
ಬ್ಲೂ ಆರ್ಮರು, ಸೇನಾ. ಹ್ಮ್,
ಯಾಕಂದರೆ ಸ್ವಲ್ಪ ಜನ ಒಂದು ಹೆಲ್ಮೆಟ್ ಯೂಸ್ ಮಾಡಿದ್ರೆ ಆ ಹೆಲ್ಮೆಟ್ ಮ್ಯಾನುಫ್ಯಾಕ್ಚರರೇ ಅದಕ್ಕೆ ರಿಲೇಟೆಡ್ ಯಾವುದಾದ್ರು ಪ್ರಾಡಕ್ಟ್ ಇದ್ದರೆ ಫಸ್ಟ್ ಅದನ್ನ ಟ್ರೈ ಮಾಡ್ತಾರೆ.
ಹೌದು
ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ನೆಕ್ಸ್ಟ್ ಹೋಗ್ತಾರೆ. ಸೊ ನಿಮಗೆ ಹಲವಾರು ಆಪ್ಷನ್ಸ್ಗಳಿದೆ. ಬಟ್ ಇವಾಗ ನಾವು ಮಾತಾಡಿದ್ದು ಬಂದ್ಬಿಟ್ಟು ಇದರ ಒಂದು ಕನ್ವೀನಿಯನ್ಸ್ ಫ್ಯಾಕ್ಟರ್, ಅದು ಎಷ್ಟು ಚೆನ್ನಾಗಿರುತ್ತೆ ಅದು ಯೂಸ್ ಮಾಡುವಾಗ, ಪ್ಲಸ್ ಅದು ಎಷ್ಟು ಉಪಯೋಗ ಬರುತ್ತೆ ಇನ್ ಪ್ರಾಕ್ಟಿಕಲಲ್ಲಿ, ಅದು ನಾವು ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ ಅದ್ರ ಬಗ್ಗೆ ನಾವು ಹೇಳಿದ್ವಿ.
ಹೌದು.
ಸೊ ಮೋಸ್ಟ್ಲಿ ನೆಕ್ಸ್ಟು ಟ್ರಿಪ್ ನೀವು ಹೋಗುವಾಗ ಈ ಥರ ಎಲ್ಲ ಕಷ್ಟಪಡದೆ ಒಂದು INTERCOM ಯೂಸ್ ಮಾಡಿಕೊಂಡು ಆರಾಮಾಗಿ ನೀವು ಟ್ರಿಪ್ ಮಾಡ್ಬೋದು.
ನೆಕ್ಸ್ಟ್ ಟ್ರಿಪ್ಪಿಗೆ ಒಂದು ಪ್ಲಾನ್ ಮಾಡಬೇಕು ಒಂದು. ಹೌದು. ಮತ್ತೆ ಇನ್ನೊಂದೇನಂದ್ರೆ, ಇನ್ನೊಂದು ವಿಷಯ ಏನಂದ್ರೆ, ನಾನು ತುಂಬಾ ಗ್ರೂಪ್ ಆಗಿ ಹೋಗಲ್ಲ. ಸೊ ಹಾಗಾಗಿ ಅಲ್ಲೂ ಆದಷ್ಟು ಹೆಲ್ಪ್ ಆಗುತ್ತೆ. ಬಟ್ ಕಾಲ್ಸ್ ಎಲ್ಲ ಬಂದ್ರೆ ಅಫ್ಕೋರ್ಸ್ ರಿಸೀವ್ ಮಾಡೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ.
ಗ್ರೂಪ್ ಅಂದರೆ ನಾನು ಹೇಳೋದು ಯಾವಾಗಲೂ ನಾವು ಒಂದು ರ್ಯಾಲಿಯಲ್ಲೇ ಹೋಗ್ಬೇಕಂತಲ್ಲ. ಇವಾಗ ನೀವು ನಿಮ್ಮ ಫ್ರೆಂಡು ಒಂದು ನಾಲ್ಕು ಜನ ಹೋಗ್ತೀರ ಅಂದರೆ ಇಬ್ರಿಗೂ ಕಮ್ಯುನಿಕೇಷನ್ ಬೇಕೇ ಬೇಕು.
ಹೌದು ಹೌದು.
ಸೊ ಅದು ಒಂದು ಖಂಡಿತ
ಅದಕ್ಕೆ ಮೈನ್ ಅದೇ. ಹಾಗಾದ್ರೆ ಖಂಡಿತ ಒಂದು ಪ್ಲಾನ್ ಮಾಡಬೇಕು. ಆ್ಯಂಡ್ ಅದೇ ರೀತಿ ನೀವೇನಾದರೂ ಈ ರೀತಿ ತುಂಬಾ ಫ್ರೀಕ್ವೆಂಟ್ ಆಗಿ ಟ್ರಾವೆಲ್ ಮಾಡುವವರು ಆಗಿದ್ರೆ ನಿಮಗೆ ಖಂಡಿತ ಸಜೆಸ್ಟ್ ಮಾಡುವಂತ ಒಂದು ವಿಷಯನೇ INTERCOM ಅಂತ.
ಖಂಡಿತ ಹಾಂ ನೀವು ಒಂದು ಗ್ರೂಪ್ ಆಗಿ ಹೋಗಿದ್ರು ಸರಿ, ಇಲ್ಲ ಒಂದು ಇಬ್ಬರು ಹೋಗಂಗಿದ್ರು ಒಂದು ಕಮ್ಯುನಿಕೇಷನ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ.
ಒಬ್ಬರೇ ಹೋಗೋದಾದ್ರೂ ಸರಿ,
ಇಲ್ಲ ನೀವು ಅಲೋನಾಗಿ ಹೋಗಂಗಿದ್ರು ನಾನು ಹೇಳಿರೋ ಥರ ನಿಮಗೆ ಅದರಲ್ಲಿ ನಿಮ್ಮ ಗೋಪ್ರೋನ ಮೌಂಟ್ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಗೋಪ್ರೋ ವೀಡಿಯೋ ಮಾಡೋ ಇಂಟ್ರೆಸ್ಟ್ ಇಲ್ಲ ಅಂದರೆ ನಿಮ್ಮ ಓನ್ ಸಂತೋಷಕ್ಕೆ ಬಂದ್ಬಿಟ್ಟು ನೀವು ಅದರಲ್ಲಿ ಮ್ಯೂಸಿಕ್ ಕೇಳ್ಕೊಂಡು ಆರಾಮಾಗಿ ನಿಮ್ಮ ಒಂದು ಟ್ರಾವೆಲ್ನ ನೀವು ತುಂಬ ಪೀಸ್ಫುಲ್ ಆ್ಯಂಡ್ ಪ್ಲೆಸೆಂಟ್ ಮೆಮೊರಿನ ನೀವು ಕ್ರಿಯೇಟ್ ಮಾಡ್ಕೋಬೋದು.
ಎಂಜಾಯ್ ಎಂಜಾಯ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಒಂದು INTERCOM ಬಗ್ಗೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ.
ಖಂಡಿತ
ಸೊ ಅದು ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಆ್ಯಂಡ್ ನಮ್ಮ ವ್ಯೂವರ್ಸ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವೇನಾದ್ರು ಸಜೆಸ್ಟ್ ಮಾಡೋದಿದ್ರು ಕೂಡ ಯಾವ ಬ್ರ್ಯಾಂಡ್ ನೀವು ಯೂಸ್ ಮಾಡ್ತೀರೋ ಅದನ್ನ ಕೂಡ ನೀವು ಸಜೆಸ್ಟ್ ಮಾಡಿ.
ಖಂಡಿತ ಯಾವ ಬ್ರ್ಯಾಂಡು ಇಲ್ಲ ನೀವು ಲಾಂಗ್ ಟರ್ಮ್ ಯೂಸ್ ಮಾಡ್ತಾ ಇದ್ರೆ ಈ ವಿಡಿಯೋ ನೋಡೋ ಬೇರೆ ವ್ಯೂವರ್ಸಿಗೆ ಒಂದು ಹೆಲ್ಪ್ಫುಲ್ ಆಗಿರೋ ಥಿಂಗ್ಸ್ ಆ ಥರ ಇದ್ದರೂ ನೀವು ನಿಮ್ಮ ಬ್ರ್ಯಾಂಡ್ ಆಗಲಿ, ಇಲ್ಲ ನೀವು ಎಷ್ಟು ವರ್ಷ ಯೂಸ್ ಮಾಡ್ತಾ ಇದ್ರೆ ಅದರಲ್ಲಿ ಏನೇನು ಫೀಚರ್ಸ್ ಇದೆ, ಅದು ಎಷ್ಟು ಹೆಲ್ಪ್ಫುಲ್ ಆಗಿತ್ತು, ಇಲ್ಲ ನಿಮ್ಮ ಯಾವುದಾದ್ರೂ ಒಂದು ಎಕ್ಸ್ಪೀರಿಯನ್ಸು ನೀವು ಶೇರ್ ಮಾಡ್ಕೋಬೋದು.
ಬ್ಯಾಟ್ರಿ ಪ್ಯಾಕಪ್ ಆಗಿರ್ಬೋದು ಅದ್ರದ್ದು. ಹೌದು.
ಸೊ ಈ ಥರ ಯಾವುದಾದ್ರು ಇದ್ದರೆ ಕಮೆಂಟ್ ಸೆಕ್ಷನ್ ಮುಖಾಂತರ ಖಂಡಿತ ಶೇರ್ ಮಾಡ್ಕೊಳ್ಳಿ.
ಸೊ ಇಲ್ಲಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. It's me Abhishek Mohan Das signing off.
ಮರೀದೆ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and ride safe.